ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. And welcome back to Sumarani M YouTube channel. ಫಸ್ಟಿಗೆ ನಾನು ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ತುಂಬ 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 ಜನ ನನ್ನ ಶಾರ್ಟ್ ವಿಡಿಯೋ ಅಂದರೆ ರೀಲ್ಸ್ ಇನ್ಸ್ಟಾದಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು ಮತ್ತು ಫೇಸ್ಬುಕ್ಕಲ್ಲಾಗಿರ್ಬೋದು, ತುಂಬ ಜನ ನನ್ನ ವೀಡಿಯೋಸ್ಗೆ ತುಂಬ ಜನ ಲೈಕ್ ಮಾಡ್ತೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಎಷ್ಟು ಕಮೆಂಟ್ಗಳು, ಹಂಗೆ ಕಮೆಂಟ್ಗೆ ನಾನು ರಿಪ್ಲೈ ಕೂಡ ಮಾಡ್ತಿರ್ತೀನಿ. ಸೊ ನನ್ನ ಕಡೆಯಿಂದ ಎಲ್ರಿಗೂ thank you, thank you, thank you so much. Shri Vijaya kitchen ware Kampli Sunita ಅವ್ರ ಹತ್ರ 12 by 12 inch ರೋಟಿ ಪ್ರೆಸ್ಸರ್ನ ತರಿಸ್ಕೊಂಡಿದ್ದೀನಿ. ಇದ್ರ ರೇಟ್ ಬಂದು 2400 ರೂಪಾಯಿ ಆಗುತ್ತೆ. ಇದ್ರ ಜೊತೆಗೆ 240 GSM quality ಎರಡು ಬಟರ್ ಶೀಟ್ ಬರುತ್ತೆ. ಇದು ಹೀಟ್ ಪ್ರೂಫು ಮತ್ತು ವಾಷಬಲ್ಲು, 2-3 ವರ್ಷ ಯೂಸ್ ಮಾಡ್ಬೋದು. ಹೈ ಕ್ವಾಲಿಟಿ ವುಡನಲ್ಲಿ ಮಾಡಿದ್ದಾರೆ. ಲೈಟ್ ವೇಟ್ ಇದ್ರೂ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಮತ್ತು ನಿಮ್ಗೆ ಯಾರಿಗಾದ್ರೂ ಇದನ್ನು ತೊಗೋಬೇಕು ಅಂತಿದ್ರೆ ಸ್ಕ್ರೀನ್ ಮೇಲೆ ಅವ್ರ ನಂಬರ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಬೇಕಿದ್ದರೆ ಅವ್ರಿಗೆ ಕಾಲ್ ಮಾಡಿದ್ರೆ ಅವರು ನಿಮಗೆ ಕೊರಿಯರ್ ಮಾಡ್ತಾರೆ.
ನಮ್ಮ ಮಕ್ಕಳಿಗೆ ಪೂರಿ, ಚಪಾತಿ, ರೊಟ್ಟಿ ಟೈಪೆಲ್ಲ ಮಾಡಿದ್ರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಇವತ್ತು ನಾನು ಆಲೂಗೆಡ್ಡೆ ಕರಿ ಮತ್ತು ಪರೋಟ ಮಾಡಿದ್ದೀನಿ. ಅದನ್ನು ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಪರೋಟ ಹಿಟ್ಟು ರೆಡಿ ಮಾಡ್ಕೊಳ್ಳೋಕ್ಕೆ
3 ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, 1 ಕಪ್ಪಷ್ಟು ಮೈದಾ, ಅರ್ಧ ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ, ಅಂದರೆ ಸಣ್ಣ ರವೆ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ನಾದ್ಕೊಂಡಾದಮೇಲೆ ಮೇಲ್ಗಡೆ ಚೆನ್ನಾಗಿ ಎಣ್ಣೆ ಸವರ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸಿಡ್ತೀನಿ. ಅಷ್ಟರಲ್ಲಿ ನಾನು ಆಲೂಗೆಡ್ಡೆ ಕರಿ ಮಾಡೋಕ್ಕೆಲ್ಲ ರೆಡಿ ಮಾಡಿಕೊಂಡು ಅದಾದಮೇಲೆ ನಾನು ಪರೋಟ ಮಾಡ್ತೀನಿ. ಪರೋಟ ಮಾಡೋದಕ್ಕೆ ಹಿಟ್ಟು ಚೆನ್ನಾಗಿ ನಾದ್ಕೊಬೇಕು. ನಾನು ಮೇಲ್ಗಡೆ ಕಲ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಅದಾದಮೇಲೆ ಮತ್ತೆ ಬಟ್ಲಿಗೆ ಹಾಕ್ಕೊಂಡು ಎಣ್ಣೆ ಸವರಿ ಇಟ್ಟಿದ್ದೀನಿ. ಆಲೂಗೆಡ್ಡೆ ಕರಿ ಮಾಡೋದಕ್ಕೆ ಫಸ್ಟು ಆಲೂಗೆಡ್ಡೆಗೆ ಉಪ್ಪು ಹಾಕ್ಬಿಟ್ಟು ಒಂದು 2-3 ವಿಜಿಲ್ ಕೂಗಿಸ್ಕೊಂಡಿದ್ದೀನಿ. 2-3 ವಿಜಿಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ನಾನು ಅಮ್ಮನಿಗೆ ಹೇಳಿದ್ದೆ, ಅವರು ಅಮ್ಮ ಆಲೂಗೆಡ್ಡೆನ ಚೆನ್ನಾಗಿ ತೊಳೆದೇ ಇಲ್ಲ, ಹಂಗೆ ಬೇಯಿಸ್ಬಿಟ್ಟಿದ್ದಾರೆ. ನಾನು ಕ್ಲೀನಾಗಿ ಇಲ್ಲಿ ಸಿಪ್ಪೆ ಬಿಡಿಸ್ಕೊಂಡು ಒಂದರಲ್ಲಿ 4 ಪೀಸ್ ಹಂಗೆ ಮಾಡಿ ಇಟ್ಕೊತೀನಿ. ಮತ್ತು ಸುಮಾರು ಜನ ನಿಮ್ಮದು ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗಿದೆಯಾ, ಅಮೌಂಟ್ ಬರ್ತಿದೆಯಾ, ಪಿನ್ ಬಂದಿದೆಯಾ, ವಾಚ್ ಅವರ್ಸು ಕಂಪ್ಲೀಟಾಗಿ ಮಾನಿಟೈಸ್ ಆಗಿಬಿಟ್ಟಿದೆಯಾ ಅಂತೆಲ್ಲ ಕೇಳ್ತಿದ್ರಿ. ಹೌದು, ನಂದು ಅದನ್ನೆಲ್ಲ ನಾನು ಸರಿಯಾಗಿ ನೋಡ್ಕೊಂಡಿಲ್ಲ, ಬಟ್ ಮಾನಿಟೈಸೇಷನ್ ಆಗಿದೆ. ಪಿನ್ಗೆ ಅಪ್ಲೈ ಮಾಡಿದ್ದೀನಿ, ಇನ್ನೂ ಪಿನ್ ಬಂದಿಲ್ಲ. ಸೊ ಪಿನ್ ಬಂದಮೇಲೆ ನಂದು ಅಕೌಂಟಲ್ಲಿ ದುಡ್ಡಿದೆ, ಪಿನ್ ಬಂದಮೇಲೆ ನನಗೆ ಅಮೌಂಟ್ ಬರುತ್ತೆ. ಆಲೂಗೆಡ್ಡೆ ಕರಿ ಮಾಡ್ಕೊಳ್ಳೋದಕ್ಕೆ ಫಸ್ಟು ಮಸಾಲೆ ರೆಡಿ ಮಾಡ್ಕೊಬೇಕು. ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿಗೆ 1 ಸ್ಪೂನಷ್ಟು ಮೆಣಸು, 1 ಸ್ಪೂನಷ್ಟು ಜೀರಿಗೆ, ಅರ್ಧ ಸ್ಪೂನಷ್ಟು ಸೋಂಕಾಳು, 1 ಸ್ಪೂನಷ್ಟು ಧನಿಯಾ, ಲೈಟಾಗಿ ಫ್ರೈ ಮಾಡಿಕೊಂಡು ಒಂದೆರಡು ಚಕ್ಕೆ, ಒಂದೆರಡು ಲವಂಗ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ನಾನಿಲ್ಲಿ ಒಂದು 5-6 ಪೀಸ್ ಆಗುವಷ್ಟು ಶುಂಠಿ ತೊಗೊಂಡಿದ್ದೀನಿ. ಮತ್ತು 2 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಷ್ಟೇ. ಒಂದು 3 ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂಚೂರು ಪುಡಿ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಟ್ಕೋತೀನಿ. ಟೊಮೆಟೊ ಹಣ್ಣಾಗಿರೋ ಟೊಮೆಟೊ ತೊಗೊಂಡಿದ್ದೀನಿ ನಾನಿಲ್ಲಿ. ಸೊ ಅದಕ್ಕೆ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕಾಯಿ ಟೊಮೊಟೊ ಆದರೆ ಚೆನ್ನಾಗಿ ಫ್ರೈ ಮಾಡಿಕೊಂಡಿರೋದು ಚೆನ್ನಾಗಿ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ನೈಸಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ರುಬ್ಕೊಂಡಾದಮೇಲೆ ಒಂದು ಬಾಣಲಿಗೆ ಎಣ್ಣೆ, ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಒಂದು ಗೆಡ್ಡೆಯಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈರುಳ್ಳಿ ಸ್ವಲ್ಪ ಹಸಿದ್ರೆ ನನಗೆ ಇಷ್ಟ ಆಗಲ್ಲ. ಸ್ವಲ್ಪ ನಾನು ಯಾವಾಗಲೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸೊ ಇವಾಗ ರುಬ್ಬಿರೋ ಮಸಾಲೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಕಟ್ ಮಾಡಿಟ್ಕೊಂಡಿರೋ ಆಲೂಗೆಡ್ಡೆನ ಇವಾಗ ಹಾಕ್ಕೊಂಡು ಮಸಾಲೆ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಆಲೂಗೆಡ್ಡೆನ ಇನ್ನೂ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೋಬೇಕಿತ್ತು ಅನಿಸುತ್ತೆ. ನಾನೊಂದು ಸ್ವಲ್ಪ ದಪ್ಪ ಮಾಡ್ಕೊಂಬಿಟ್ಟಿದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಮಸಾಲೆ ಜೊತೆ ತಿನ್ನೋದಕ್ಕೆ. 1 ಸ್ಪೂನಷ್ಟು ಅಚ್ಕಾರದ ಪುಡಿ, 1-2-3 ಚಿಟಿಕೆಯಷ್ಟು ಅರಿಶಿನ, ಬೇಕಾಗಿರೋ ಮಸಾಲೆಗೆ ಬೇಕಾಗಿರುವಷ್ಟು ನೀರು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಲೂಗೆಡ್ಡೆಗೆ ಮಸಾಲೆ ಉಪ್ಪು ಎಲ್ಲ ಚೆನ್ನಾಗಿ ಇಟ್ಕೊಂಡಿರುತ್ತೆ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡು ಮತ್ತೆ ಒಂಚೂರು ಕುದಿಸ್ಕೊಂಡ್ರೆ ಆಲೂಗೆಡ್ಡೆ ಕರಿ ರೆಡಿ ಆಗುತ್ತೆ. ಮತ್ತು ಸಬ್ಸ್ಕ್ರೈಬರು ಜಾಸ್ತಿ ಆಗಬೇಕು ಮತ್ತು ವ್ಯೂಸು ಚೆನ್ನಾಗಿ ಬರಬೇಕು, ಬೇಗ ಮಾನಿಟೈಸ್ ಆಗಬೇಕಂತಂದರೆ ಡೈಲಿ 3 ವೀಡಿಯೋ ಅಂತೂ ಖಂಡಿತ ಹಾಕಲೇಬೇಕು. 3 ವೀಡಿಯೋ ಅಂದರೆ 3 ಶಾರ್ಟ್ ವೀಡಿಯೋ ಮತ್ತು ಅದ್ರ ಜೊತೆಗೆ ಲಾಂಗ್ ವೀಡಿಯೋನೂ ಹಾಕೊಂಬರ್ಬೇಕಾಗತ್ತೆ. ಶಾರ್ಟ್ ವೀಡಿಯೋಗಳು ಜಾಸ್ತಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಒಂದಿಲ್ಲ ಒಂದು ವೀಡಿಯೋಗೆ ವ್ಯೂಸು ಚೆನ್ನಾಗಿ ಬಂದರೆ ಆವಾಗ ಸಬ್ಸ್ಕ್ರೈಬರು ಜಾಸ್ತಿ ಆಗ್ತಾರೆ. ಈ ಕ್ವಶನು ಸುಮಾರು ಜನ ಕೇಳಿದರು, ವ್ಯೂಸ್ ಚೆನ್ನಾಗಿ ಬರಬೇಕಂದ್ರೆ ಏನು ಮಾಡಬೇಕು ಅಂತ. ಅದಕ್ಕೋಸ್ಕರ ಹೇಳಿದೆ. ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮದಲ್ಲಿ ಡೈಲಿ ರೆಗ್ಯುಲರಾಗಿ 3 ವೀಡಿಯೋ, 2 ವೀಡಿಯೋ ಹಾಕೊಂಬಂದರೆ ವ್ಯೂಸು ಚೆನ್ನಾಗಿ ಬರುತ್ತೆ. ಒಂದು ವೀಡಿಯೋಗೆ ವ್ಯೂಸ್ ಬಂದಿಲ್ಲ ಅಂದರೂ ಇನ್ನೊಂದು ವೀಡಿಯೋಗೆ ವ್ಯೂಸ್ ಬರುತ್ತೆ. ಸೊ ಆವಾಗ ವ್ಯೂಸ್ ಜಾಸ್ತಿ ಬಂದಾಗೆ ಫಾಲೋವರ್ಸ್ ಆಗ್ತಾರೆ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರು ಆಗ್ತಾರೆ.
ಇದು ನಾನು ಟ್ರೈ ಮಾಡಿರೋದು, ನಾನು ತಿಳ್ಕೊಂಡು ನಾನು ಟ್ರೈ ಮಾಡಿರೋದನ್ನ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಮೊದಲೇ ನಾದ್ಕೊಂಡು ಇಟ್ಕೊಂಡಿರೋ ಹಿಟ್ಟನ್ನ ನಾನು ಮತ್ತೆ ಚೆನ್ನಾಗಿ ನಾದ್ಕೊಂಡು ಉಂಡೆಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪರೋಟ ಮಾಡೋದಕ್ಕೆ ಒಂದೆರಡು ನಾನು ಇದು ಶಾರ್ಟ್ ವೀಡಿಯೋಗೆ ಬೇಕಾಗಿತ್ತು ಅಂದ್ಬಿಟ್ಟು ಒಂದೆರಡು ಮೂರು ಒತ್ಕೊಂಡಿದ್ದೀನಿ. ಇದಾದಮೇಲೆ ನಾನು ಅಲ್ಲೇ ಒತ್ಕೊಂಡು ಅಲ್ಲೇ ಬೇಯಿಸ್ಕೊತೀನಿ. ಈ ರೋಟಿ ಪ್ರೆಸ್ಸರ್ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಒಂದ್ಸಲಿ ಪ್ರೆಸ್ ಮಾಡಿದ್ರೆ ಸಾಕು, ಚೆನ್ನಾಗಿ ಬರುತ್ತೆ. ರೋಟಿ ಚಪಾತಿ ಎಲ್ಲ ಚೆನ್ನಾಗಿ ಮಾಡ್ಕೊಬೋದು. ಮತ್ತು ಪೂರಿ ಮಾಡಬೇಕಾದ್ರೆ ಒಂದೇ ಸಲ 5 ಉಂಡೆಗಳನ್ನ ಇಟ್ಕೊಂಡು ಪ್ರೆಸ್ ಮಾಡಿಕೊಂಡ್ರೆ ಆರಾಮಾಗಿ ಬೇಗ ಬೇಗ ಪೂರಿನ ಮಾಡ್ಕೊಬೋದು. YT ಸ್ಟುಡಿಯೋದಲ್ಲಿ ನಾವು ಡೈಲಿ ಮಾಡ್ತಾ ಇರೋ ವೀಡಿಯೋಸ್ಗಳಿಗೆ ಎಷ್ಟು ದುಡ್ಡು ಬರ್ತಿದೆ ಅಂತ ತೋರಿಸ್ತಾ ಇರುತ್ತೆ. ಯೂಟ್ಯೂಬಲ್ಲಿ ಚೆನ್ನಾಗಿ ದುಡ್ಡು ಡೈಲಿ ಹಾಕ್ತಾ ಇರಬೇಕು ಅಂತಂದರೆ ಡೈಲಿ 3 ವೀಡಿಯೋ ಅಪ್ಲೋಡ್ ಮಾಡಬೇಕು. ಅದ್ರ ಜೊತೆಗೆ ಲಾಂಗ್ ವೀಡಿಯೋ ಮತ್ತು ಮೇಯ್ನು ಯೂಟ್ಯೂಬಲ್ಲಿ ದುಡ್ಡಾಗೋದು ಟ್ಯಾಗ್ ಮಾಡೋದ್ರಿಂದ. ನಾವು ಇವಾಗ ಏನು ಪ್ರಾಡಕ್ಟ್ಗಳನ್ನ ತೊಗೊತೀವಿ ಅದನ್ನು ವಾಯ್ಸ್ ಓವರ್ ಕೊಟ್ಟು ಚೆನ್ನಾಗಿ ವೀಡಿಯೋಸ್ನ ಮಾಡಿ ಪ್ರಾಡಕ್ಟ್ ಲಿಂಕ್ ಹಾಕೋದ್ರಿಂದ ಅದರಿಂದನೂ ದುಡ್ಡು ಚೆನ್ನಾಗಿ ಬರುತ್ತೆ. ಇಷ್ಟೆಲ್ಲ ಮಾಡೋದಕ್ಕೆ ಪ್ರಾಡಕ್ಟ್ಗಳನ್ನ ತಗೊಳ್ಳೋದಕ್ಕೆ ನಾವು ಇನ್ವೆಸ್ಟ್ ಮಾಡಬೇಕಾಗತ್ತೆ. ನಾವು ಇನ್ವೆಸ್ಟ್ ಮಾಡಿದ್ರೆ ಅದರಲ್ಲೂ ನಮಗೆ ಸ್ವಲ್ಪ ಪರ್ಸೆಂಟೇಜ್ ಅಂತ ಸಿಗುತ್ತೆ. ಅದ್ರ ಜೊತೆ ವೀಡಿಯೋನು ಕೂಡ ಚೆನ್ನಾಗಿ ಮಾಡಬೇಕು. ವೀಡಿಯೋ ಚೆನ್ನಾಗಿ ಬಂದರೆ ಮಾತ್ರ, ವ್ಯೂಸ್ ಚೆನ್ನಾಗಿ ಬಂದರೆ ಮಾತ್ರನೇ ದುಡ್ಡು ಬರೋದು, ಇಲ್ಲಾಂದರೆ ದುಡ್ಡು ಬರಲ್ಲ. ಮೊದಲೆಲ್ಲ ಶಾರ್ಟ್ ವೀಡಿಯೋಗೆ ದುಡ್ಡು ಜಾಸ್ತಿ ಬರ್ತಿರಲಿಲ್ಲ ಅಂತ ಹೇಳ್ತಿದ್ರು. ಬಟ್ ನನಗೆ ಶಾರ್ಟ್ ವೀಡಿಯೋಯಿಂದನೇ ನನಗೆ ಸುಮಾರು ದುಡ್ಡು ಅದರಲ್ಲಿ ಹಾಕ್ತಾಯಿದೆ. ಮೇಯ್ನು ಪ್ರಾಬ್ಲಮ್ ಏನಂತ ನನಗೆ ಅಂದರೆ ಅಷ್ಟೊಂದು ಫ್ರೀ ಟೈಮು ಸಿಗ್ತಾಯಿಲ್ಲ ನನಗೆ ಮಾಡೋದಕ್ಕೆ. ಏಕೆಂದರೆ ಮಕ್ಕಳನ್ನ ನೋಡ್ಕೊಬೇಕು, ಮನೆ ಕೆಲಸ ಎಲ್ಲ ಇರುತ್ತೆ, ಅದ್ರ ಜೊತೆಗೆ ವೀಡಿಯೋನು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಮೊದಲು ನಾನು ವ್ಯೂಸ್ ಎಲ್ಲ ಚೆನ್ನಾಗಿ ನಾನು ಮೊದಲು ಮೇಯ್ನು ಇನ್ಸ್ಟಾಗ್ರಾಮದಲ್ಲಿ ವ್ಯೂಸ್ ಚೆನ್ನಾಗಿ ಬರಬೇಕು ಅಂತಂದ್ಬಿಟ್ಟು ರೀಲ್ಸ್ಗಳನ್ನ ಜಾಸ್ತಿ ಮಾಡಿ ಹಾಕ್ತಾಯಿದ್ದೆ. ಅದ್ರ ಜೊತೆಗೆ ನಾನು ಯೂಟ್ಯೂಬಲ್ಲಿ ಹಾಕ್ಕೊಂಡು ಬಂದೆ. ಸೊ ಆಟೋಮೆಟಿಕ್ಕಾಗಿ ನನಗೆ ಯೂಟ್ಯೂಬಲ್ಲಿ ವ್ಯೂಸು ಚೆನ್ನಾಗಿ ಬಂದುಬಿಡ್ತು, ಅದರಿಂದನೇ ಸಬ್ಸ್ಕ್ರೈಬರ್ ಜಾಸ್ತಿ ಆಗಿದ್ದು. ಬಟ್ಟು ಆವಾಗ ಜಾಸ್ತಿ ವೀಡಿಯೋಸ್ಗಳನ್ನ ಮಾಡ್ತಿದ್ದೆ. ಬಟ್ ಅಷ್ಟು ವೀಡಿಯೋಸ್ಗಳನ್ನ ಮಾಡ್ಕೊಂಡು ಕೂತ್ಕೊಂಡ್ರೆ ನಾನು ನನಗೋಸ್ಕರ ಸೆಲ್ಫ್ ಟೈಮ್ ಅನ್ನೋದು ಸಿಗೋದಿಲ್ಲ. ನಾನು ನಿದ್ದೆ ಸರಿಯಾಗಿ ಮಾಡೋಕ್ಕಾಗಲ್ಲ. ಒಂದು ಡೈಲಿ 3 ವೀಡಿಯೋಸ್ ಅಂದರೆ ಏನು ಈಸಿ ಅಲ್ಲ. ಸೊ ವೀಡಿಯೋಸ್ನ ಮಾಡಬೇಕು, ಎಡಿಟ್ ಎಲ್ಲ ಪ್ರತಿಯೊಂದು ನಾನೇ ಮಾಡಬೇಕು, ವೀಡಿಯೋ ಮಾಡಬೇಕು, ಎಡಿಟ್ ಮಾಡಬೇಕು, ಅದನ್ನು ಅಪ್ಲೋಡ್ ಮಾಡಬೇಕು. ಯೂಟ್ಯೂಬಲ್ಲಿ ಲಾಂಗ್ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಅರ್ಧ ಗಂಟೆ 1 ಅವರ್ ತೊಗೊಳುತ್ತೆ ಅದು ಅಪ್ಲೋಡಾಗಿ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ. ಸೊ ಫ್ರೀಯಾಗಿರೋರು ಬೇಕಿದ್ದರೆ ಇದನ್ನೆಲ್ಲ ಮಾಡ್ಬೋದು. ನಾನು ಕಂಟಿನ್ಯೂಸಾಗಿ ಒಂದು 3 ಮಂತ್ಸಿಂದ ಸ್ವಲ್ಪನೂ ಫ್ರೀ ಇಲ್ದಂಗೆ ಮಾಡ್ಕೊಂಬಂದಿದ್ದೀನಿ. ಬಟ್ ಇದನ್ನು ನಾನು ಈ ಥರ ಕಂಟಿನ್ಯೂ ಮಾಡಲ್ಲ. ಯಾಕಂದರೆ ಈ ಥರ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ನನಗೆ ಫ್ಯಾಮಿಲಿಗೆ ಟೈಮ್ ಕೊಡೋದಕ್ಕಾಗಲ್ಲ, ನನಗೋಸ್ಕರ ಅಂತೂ ಟೈಮೇ ಸಿಗ್ತಾಯಿಲ್ಲ. ಸೊ ಹಾಗಾಗಿ ಇನ್ಮೇಲೆ ಅಷ್ಟು ಮಾಡ್ಕೊಳಕ್ಕೆ ಹೋಗಲ್ಲ. ಡೈಲಿ ಕ್ವಾಲಿಟಿ ಚೆನ್ನಾಗಿರೋ ಒಂದು ವೀಡಿಯೋ, ಒಂದು ಲಾಂಗ್ ವೀಡಿಯೋ ಹಾಕಿದ್ರೆ ಸಾಕಾಗುತ್ತೆ. ಯಾರಾದರೂ ನನಗೆ ಕೇಳೋದು ಸಬ್ಸ್ಕ್ರೈಬರ್ ಜಾಸ್ತಿ ಆಗಬೇಕು, ವ್ಯೂಸ್ ಎಲ್ಲ ಚೆನ್ನಾಗಿ ಬರಬೇಕು ಅಂದರೆ ಏನು ಮಾಡಬೇಕು ಅಂತ. ಸೊ ನಾನು ಅದಕ್ಕೆ ಇದನ್ನು ಸಜೆಸ್ಟ್ ಮಾಡಿದೆ.
ಫ್ರೀಯಾಗಿರೋರು ನೀವು ಈ ಥರ ಖಂಡಿತ ಮಾಡಿ. ಒಂದಲ್ಲ ಒಂದು ವೀಡಿಯೋಗೆ ವ್ಯೂಸ್ ಚೆನ್ನಾಗಿ ಬಂದರೆ ಬೇರೆ ಬೇರೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಎಷ್ಟು ಟ್ರೈ ಮಾಡ್ತೀರಾ, ಒಂದಲ್ಲ ಒಂದಿನ ಅದರದ್ದು ಫಲಿತಾಂಶ ಸಿಕ್ಕೇ ಸಿಗುತ್ತೆ.
3 ಗಂಟೆ ಹಂಗೆ ಅಡುಗೆ ಮಾಡೋಕ್ಕೆ ಶುರು ಮಾಡ್ತೀನಿ. ಬೆಳಗ್ಗೆಲಿ ಅಮ್ಮ ಏನಾದರೂ ನಾಷ್ಟ ಮಾಡಿರ್ತಾರೆ, ಮತ್ತು ಅದನ್ನೇ ಸ್ವಲ್ಪ ನಾವು ಮಧ್ಯಾಹ್ನನೂ ತಿನ್ಕೊತೀವಿ. ಹುಡುಗರು ಬರೋ ಟೈಮ್ಗೆ ಬಿಸಿ ಬಿಸಿಯಾಗಿ ಅಡುಗೆ ಮಾಡ್ತೀನಿ. 3 ಗಂಟೆಗೆ ಅಡುಗೆ ಸ್ಟಾರ್ಟ್ ಮಾಡಿಕೊಂಡ್ರೆ ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಎಲ್ಲ ಫಿನಿಶ್ ಆಗಿರುತ್ತೆ. ಅದ್ರ ಜೊತೆಗೆ ವೀಡಿಯೋನೂ ಮಾಡ್ಕೊಂಡಿರ್ತೀನಿ. ವೀಡಿಯೋಗೆ ಅಂತಲೇ ನಾನು ಅಡುಗೆ ಮಾಡಲ್ಲ, ನಮಗೆ ಏನು ಊಟ ತಿಂತೀವಿ ಅದನ್ನೇ ನಾನು ವೀಡಿಯೋನೂ ಮಾಡಿಕೊಂಡು ಅಡುಗೆನೂ ಮಾಡ್ಕೊತೀನಿ. ಬೆಳಗ್ಗೆಲಿ ಸರಿಯಾಗಿ ಮಕ್ಳುಗಳು ನಾಷ್ಟ ಸರಿಯಾಗಿ ತಿನ್ನಲ್ಲ, ಮತ್ತು ಬಾಕ್ಸ್ಗೆ ಹಾಕ್ತೀನಿ, ಅದನ್ನು ಸರಿಯಾಗಿ ತಿನ್ನಲ್ಲ. ಅವ್ರು ಬರೋ ಟೈಮ್ಗೆ ಬಿಸಿ ಬಿಸಿಯಾಗಿ ಏನಾದರೂ ಚೆನ್ನಾಗಿ ಮಾಡಿಕೊಟ್ರೆ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡ್ತಾರೆ.
ಯಾವಾಗಲೂ ಆ ಪೂರಿ, ಚಪಾತಿ, ಪರೋಟ ಜಾಸ್ತಿ ಅಮ್ಮನೇ ಅಡುಗೆ ಮಾಡೋದು. ಇವತ್ತು ನಾನು ಫಸ್ಟ್ ಟೈಮು ಪರೋಟ ಮಾಡಿದ್ದು ತುಂಬ ಚೆನ್ನಾಗಿ ಬಂತು. ಮತ್ತು ರೋಟಿ ಮೇಕರೂ ತುಂಬ ಚೆನ್ನಾಗಿದೆ, ಪೂರಿನೂ ಅಷ್ಟೇ ತುಂಬ ಚೆನ್ನಾಗಿ ಬಂತು. ಯಾರು ಬೇಕಾದರೂ ಅಡುಗೆ ಮಾಡ್ಬೋದು ಅನ್ನೋದಕ್ಕೆ ನಾನೇ ಸಾಕ್ಷಿ. ನಾನು ಚಿಕ್ಕವಳಿರ್ಬೇಕಾದ್ರಿಂದನೇ ನಮ್ಮಮ್ಮ ನನಗೆ ಮನೆ ಕೆಲಸ ಎಲ್ಲ ಮಾಡಿಸ್ತಾಯಿದ್ರು. ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ಮನೆ ಕ್ಲೀನ್ ಮಾಡೋದು ಅವಾಗಿಂದನೇ ನಾನು ಮಾಡ್ತಾಯಿದ್ದೆ. ಯಾಕಂದರೆ ಅಮ್ಮಗೆ ತೋಟದ ಕೆಲಸ, ಹೊಲದ ಕೆಲಸ ಎಲ್ಲ ಜಾಸ್ತಿ ಇರೋದು, ಹಾಗಾಗಿ ನನ್ನ ಕೈಲಿ ಕೆಲಸ ಮಾಡಿಸ್ತಾಯಿದ್ರು. ಅವಾಗಿಂದನೂ ಅಡುಗೆ ಮಾಡ್ತಿದ್ದೆ. ನಮಗೇನು ಅವಾಗೆಲ್ಲ ಈ ಥರ ಏನೂ ಅಡುಗೆಗಳು ಮಾಡ್ತಾಯಿರಲಿಲ್ಲ. ಬಸ್ಸಾರು, ಮೊಸೊಪ್ಪು, ಉಪ್ಸಾರು ಇದನ್ನೇ ಜಾಸ್ತಿ ಮಾಡ್ತಾಯಿದ್ದಿದ್ದು. ನಾಷ್ಟನೂ ಸರಿಯಾಗಿ ಮಾಡ್ತಾಯಿರಲಿಲ್ಲ. ಬೆಳಗ್ಗೆನೇ ಮುದ್ದೆ, ಅನ್ನ, ಸಾಂಬಾರೆಲ್ಲ ಅಮ್ಮ ಮಾಡಿಟ್ಬಿಡ್ತಾಯಿದ್ರು. ನಾನು ಜಾಸ್ತಿ ಕ್ಲೀನಿಂಗ್ ಅಷ್ಟೇ ಮಾಡ್ತಾಯಿದ್ದೆ. ಅದಾದಮೇಲೂ ಒಂದು ಸ್ವಲ್ಪ ದಿನವರೆಗೂ ನಾನು ಅಡುಗೆ ಮಾಡ್ತಿದ್ದೆ. ಯಾವಾಗ ಅಮ್ಮ ನಾನು ಒಟ್ಟಿಗೆ ಇರೋದಕ್ಕೆ ಶುರು ಮಾಡಿದ್ವಲ್ಲ, ಅವಾಗಿಂದನೂ ಅಮ್ಮನೇ ಅಡುಗೆ ಮಾಡೋದು, ನಾನು ಮಕ್ಕಳನ್ನ ನೋಡ್ಕೊಳ್ಳೋದು, ಮನೆ ಕ್ಲೀನ್ ಮಾಡೋದು ಅಷ್ಟೇ ಮಾಡೋದು. ಇವಾಗ ನಾನು ವೀಡಿಯೋಗೆ ಅಂತ ಅಂದ್ಬಿಟ್ಟು ಮತ್ತೆ ಅಡುಗೆ ಎಲ್ಲ ಮಾಡ್ತಾಯಿದ್ದೀನಿ. ನನಗೆ ಅಡುಗೆಗಳೆಲ್ಲ ಇವಾಗಿನ ಅಡುಗೆಗಳೆಲ್ಲ ಅಷ್ಟು ಬರಲ್ಲ, ಬಟ್ ಆದರೆ ನಮ್ಮಮ್ಮ ಚೆನ್ನಾಗಿ ಅಡುಗೆ ಮಾಡ್ತಾರೆ. ವೀಡಿಯೋಸ್ಗಳನ್ನೆಲ್ಲ ತೋರಿಸ್ತೀನಿ ನಾನು, ಅಮ್ಮ ಇದು ಬೇಕು ಇದು ಬೇಕು ಮಾಡಿಕೊಡು ಅಂತಂದರೆ ನಮ್ಮಮ್ಮ ಚೆನ್ನಾಗಿ ಅಡುಗೆ ಮಾಡಿಕೊಡ್ತಾರೆ, ತಿನ್ಕೊಂಡು ಇರ್ತಾಯಿದ್ದೆ. ಇವಾಗ ಅಡುಗೆ ಮಾಡೋ ಕಷ್ಟ ಏನು ಅಂತ ಗೊತ್ತಾಗ್ತಾಯಿದೆ ನನಗೆ. ಅಂದರೆ ವೀಡಿಯೋ ಮಾಡಿಕೊಂಡು ಅಡುಗೆ ಮಾಡೋದು ಸ್ವಲ್ಪ ಕಷ್ಟ, ಬಟ್ ನಾರ್ಮಲಾಗಿ ನಾವು ಅಡುಗೆ ಮಾಡ್ಕೊಳ್ಳೋದಂದರೆ ತುಂಬ ಈಸಿ ಅಂತ ನನಗನ್ಸುತ್ತೆ. ಮಾಡ್ಕೊಬೋದು, ಆರಾಮಾಗಿ ಅಡುಗೆ ಮಾಡ್ಕೊಬೋದು. ಹೊಸ್ದಾಗಿ ಏನಾದರೂ ಟ್ರೈ ಮಾಡಿದಾಗ ಒಂದ್ಸಲಿ ತಪ್ಪಾಗುತ್ತೆ, ಎರಡು ಸಲ ತಪ್ಪಾಗುತ್ತೆ, ಆದರೆ ಮೂರನೇ ಸಲ ಚೆನ್ನಾಗಿ ಬರುತ್ತೆ. ಯಾವುದೇ ಆದರೂ ಅಷ್ಟೇ, ಅಡುಗೆನೇ ಅಂತಲ್ಲ, ಯಾವುದಾದ್ರೂ ಒಂದು ನಾವು 2-3 ಸಲ ಟ್ರೈ ಮಾಡಿದ್ರೆ ನಾಲ್ಕನೇ ಸಲ ತುಂಬ ಚೆನ್ನಾಗಿ ಬಂದೇ ಬರುತ್ತೆ. ಎಲ್ರಿಗೂ ಬಿಸಿ ಬಿಸಿ ಪರೋಟ ಹಾಕ್ಕೊಟ್ಟೆ. ನಾನು ಪರೋಟಾಗೆ ಇಲ್ಲಿ ಜಾಸ್ತಿ ಮೈದಾ ಯೂಸ್ ಮಾಡಿಲ್ಲ. 3 ಬಟ್ಲಷ್ಟು ಗೋಧಿ ಹಿಟ್ಟು, ಅಂದರೆ ಗೋಧಿ ಹಿಟ್ಟು ಜಾಸ್ತಿ ತೊಗೊಂಡಿದ್ದೀನಿ. ನಮ್ಮಮ್ಮ ಮೈದಾ ಬೇಡ ಅಂದರು, ನಾನೇ ಸ್ವಲ್ಪ ಮೈದಾ ಹಾಕೋಣ ಅಂತಂದ್ಬಿಟ್ಟು 1 ಬಟ್ಲಷ್ಟು ಮೈದಾ ಹಾಕಿದ್ದೀನಿ. ಮತ್ತು ಚಿರೋಟಿ ರವೆ ಹಾಕೋದ್ರಿಂದ ಪೂರಿ ಚೆನ್ನಾಗಿ ಉಬ್ಕೊಂಡು ಚೆನ್ನಾಗಿ ಬರುತ್ತೆ.
ನೀವು ಒಂದ್ಸಲ ಟ್ರೈ ಮಾಡಿ. ಆಲೂಗೆಡ್ಡೆ ಕರಿನೂ ತುಂಬ ಚೆನ್ನಾಗಿ ಬಂದಿತ್ತು. ಆಲೂಗೆಡ್ಡೆನ ನಾನು ಇನ್ನೊಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೋಬೇಕಿತ್ತು ಅಂತ ಅನಿಸ್ತು. ಯಾಕಂದರೆ ಉಪ್ಪು ಖಾರ ಚೆನ್ನಾಗಿ ಹಿಡಿದ್ರೆ ಆವಾಗ ಟೇಸ್ಟು ಚೆನ್ನಾಗಿ ಬರುತ್ತೆ. ಮತ್ತು ಮೊಸರು ಜೊತೆ ಪರೋಟ ತಿನ್ನೋದಕ್ಕೆ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.